ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಪ್ರಿಯ ವೀಕ್ಷಕರಲ್ಲಿ ಕೃಷ್ಣಸ್ವಾಮಿಯು ಮಾಡುವ ಅನಂತ ಅನಂತ ನಮಸ್ಕಾರಗಳು. ಈ ದಿನ ನಾವು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯಲಿರುವ ಹಬ್ಬಗಳನ್ನು, ವಿಶೇಷ ದಿನಗಳನ್ನು, ಮೇಷಾದಿ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಈ ತಿಂಗಳ ವಿಶೇಷವನ್ನು ತಿಳಿಯೋಣ. ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಸಾಮಗೋಪಾಕರ್ಮ. ಆರು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಸ್ವರ್ಣಗೌರಿ ವ್ರತ. ಏಳು ಒಂಬತ್ತು ಇಪ್ಪತ್ತ್ನಾಲ್ಕು ಶನಿವಾರ ವರಸಿದ್ಧಿ ವಿನಾಯಕ ವ್ರತ. ಹದಿನಾರು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಸೋಮವಾರ ಅನಂತ ಪದ್ಮನಾಭ ವ್ರತ. ಹತ್ತೊಂಬತ್ತು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಗುರುವಾರ ಮಹಾಲಯ ಪಕ್ಷ ಆರಂಭ. ಎರಡು ಮತ್ತು ಮೂರು ಸೆಪ್ಟೆಂಬರ್ ಸೋಮವಾರ ಮತ್ತು ಮಂಗಳವಾರ ಶ್ರಾವಣ ಬಹುಳ ಅಮಾವಾಸ್ಯೆ. ಹದಿನೆಂಟು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಬುಧವಾರ ಭಾದ್ರಪದ ಶುದ್ಧ ಪೌರ್ಣಮಿ ಇರುತ್ತದೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ನಲ್ಲಿ ನಡೆಯುವ ಗ್ರಹಗಳ ಗೋಚಾರವನ್ನು, ಸಂಚಾರವನ್ನು ತಿಳಿಯೋಣ. ಮೊದಲನೆಯದಾಗಿ ಗುರುವು ಮಾಸಪೂರ್ತಿ ವೃಷಭ ರಾಶಿಯಲ್ಲಿ ಸಂಚರಿಸುತ್ತಾನೆ. ವಕ್ರೀ ಶನಿಯು ಮಾಸಪೂರ್ತಿ ಕುಂಭರಾಶಿಯಲ್ಲಿ ಸಂಚರಿಸುತ್ತಾನೆ. ಕುಂಭರಾಶಿಯು ಶನಿಗೆ ಸ್ವಕ್ಷೇತ್ರವಾಗಿದ್ದು ಇಲ್ಲಿಯೇ ವಕ್ರಗತಿಯಿಂದ ಇರುವುದರಿಂದ ಶನಿಯು ಹಿಮ್ಮುಖವಾಗಿ ಚಲಿಸುತ್ತಾನೆ. ರಾಹುವು ಮೀನದಲ್ಲಿ ಮತ್ತು ಕೇತುವು ಕನ್ಯಾ ರಾಶಿಯಲ್ಲಿ ತಮ್ಮ ತಮ್ಮ ಸಂಚಾರವನ್ನು ಮುಂದುವರಿಸುತ್ತಾರೆ. ಕುಜನು ಮಾಸಪೂರ್ತಿ ಮಿಥುನ ರಾಶಿಯಲ್ಲಿ ಸಂಚರಿಸುತ್ತಾನೆ. ರವಿಯು ಮಾಸಾದಿಯಿಂದ ಸಿಂಹರಾಶಿಯಲ್ಲಿದ್ದು ಹದಿನಾರು ಸೆಪ್ಟೆಂಬರ್ ನಂತರ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಶುಕ್ರನು ಮಾಸಾದಿಯಿಂದ ಕನ್ಯಾ ರಾಶಿಯಲ್ಲಿ ಇದ್ದು ಹದಿನೆಂಟು ಸೆಪ್ಟೆಂಬರ್ ನಂತರ ತುಲಾರಾಶಿಯನ್ನು ಪ್ರವೇಶಿಸುತ್ತಾನೆ. ಬುಧನು ಸಿಂಹರಾಶಿಯಲ್ಲಿ ಇದ್ದು ಹದಿನಾರು ಸೆಪ್ಟೆಂಬರ್ ನಂತರ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ.
ಸಂಕ್ಷೇಪವಾಗಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆಯುವ ಗ್ರಹಗಳ ಸಂಚಾರವನ್ನು ಹೇಳಿದ್ದಾಯಿತು. ಇನ್ನು ಮುಂದೆ ಮೇಷಾದಿ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ನಿಮಗೆ ಕುಟುಂಬ ಸ್ಥಾನದಲ್ಲಿ ಗುರುವಿದ್ದು ಆರ್ಥಿಕವಾಗಿಯೂ ಕೌಟುಂಬಿಕವಾಗಿಯೂ ಮನ್ನಣೆಯನ್ನು ಗೌರವವನ್ನು ಅನುಗ್ರಹಿಸುತ್ತಾನೆ. ತೃತೀಯದಲ್ಲಿ ಇರುವ ಕುಜನು ಹತ್ತಿರದ ಪ್ರಯಾಣಗಳಲ್ಲಿ ಸಂತಸವನ್ನು ಕೊಡಲಿದ್ದಾನೆ. ಪಂಚಮದಲ್ಲಿ ಕುಜ ಮತ್ತು ರವಿ ಇದ್ದು ಮಕ್ಕಳಿಗೆ ಆರೋಗ್ಯವನ್ನು, ನಿಮ್ಮ ಮನಸ್ಸಿನಂತೆ ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆದುಕೊಂಡು ಹೋಗುವಂತೆ ಅನುಗ್ರಹಿಸುತ್ತಾನೆ. ಷಷ್ಠದಲ್ಲಿರುವ ಕೇತು ಶುಕ್ರ ಯುತಿಯು ಶತ್ರುಬಾಧೆಯನ್ನು ಶತ್ರುಬಾಧಾ ನಿವಾರಣೆಯನ್ನು ಒಟ್ಟೊಟ್ಟಾಗಿ ಸೂಚಿಸುತ್ತಾನೆ. ಲಾಭಸ್ಥಾನದಲ್ಲಿ ಇರುವ ವಕ್ರೀ ಶನಿಯು ಅಕಸ್ಮಾತ್ ಲಾಭವನ್ನು ಸೂಚಿಸುತ್ತಾನೆ. ವ್ಯಯಸ್ಥಾನದಲ್ಲಿ ರಾಹು ಆಕಸ್ಮಿಕ ಖರ್ಚುಗಳನ್ನು ನಿರ್ದೇಶಿಸುತ್ತಾನೆ. ವೃಷಭ ರಾಶಿ. ನಿಮಗೆ ರಾಶಿಯಲ್ಲಿಯೇ ಗುರುವು ಇರುವ ಕಾರಣ ಆರೋಗ್ಯದಲ್ಲಿ ಸಮಸ್ಥಿತಿಯನ್ನು, ಪರಿಸರ, ಉದ್ಯೋಗ ಮತ್ತು ಕಾರ್ಯಕ್ಷೇತ್ರಗಳಲ್ಲಿ ಬದಲಾವಣೆಯನ್ನು ಸೂಚಿಸುತ್ತಾನೆ. ದ್ವಿತೀಯ ಸ್ಥಾನದಲ್ಲಿರುವ ಕುಜನು ಅಸಹನೆಯನ್ನು, ಮುಂಗೋಪವನ್ನು ಕೊಡುತ್ತಾರೆ. ದುಡುಕಿ ಮಾತನಾಡುವುದಕ್ಕಿಂತ ಸಮಾಧಾನಕರವಾದ ಉತ್ತರ ಉತ್ತಮ. ಸುಖಸ್ಥಾನದಲ್ಲಿ ಇರುವ ರವಿ ಮತ್ತು ಬುಧರು ಬಂಧು ಸೌಖ್ಯವನ್ನು, ಮಿತ್ರರಿಂದ ಸಂತೋಷವನ್ನು ಕೊಡುತ್ತಾರೆ. ಪಂಚಮದ ಕೇತು ಶುಕ್ರರಿಂದ ಮಕ್ಕಳ ವಿಚಾರದಲ್ಲಿ ವಿಶೇಷವಾಗಿ ಗಮನ ಹರಿಸಬೇಕಾಗುವುದು. ದಶಮ ಸ್ಥಾನದಲ್ಲಿ ಇರುವ ವಕ್ರೀ ಶನಿಯಿಂದ ಕೆಲಸ ಕಾರ್ಯಗಳು ಕುಂಟುತ್ತಾ ಸಾಗುತ್ತವೆ. ಲಾಭದ ರಾಹುವು ನಿಮಗೆ ಲಾಭವನ್ನು ಕೊಡುತ್ತಾನೆ. ಮಿಥುನ ರಾಶಿ. ನಿಮಗೆ ರಾಶಿಯಲ್ಲಿಯೇ ಕುಜನಿದ್ದು ತೃತೀಯದಲ್ಲಿ ರವಿ ಮತ್ತು ಬುಧರು ಇರುವುದರಿಂದ ನಿಮಗೆ ಮನಸ್ಸಿರಲಿ ನಿಮಗೆ ಮನಸ್ಸಿಲ್ಲದೆ ಇರಲಿ ಪ್ರಯಾಣ ಮಾಡಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಒದಗಿ ಬರಬಹುದು. ಬಂಧು ಸೌಖ್ಯ ಚೆನ್ನಾಗಿದೆ. ತಂದೆಯವರ ಆರೋಗ್ಯ ವಿಷಯದಲ್ಲಿ ಎಚ್ಚರ ವಹಿಸಿ. ದಶಮದಲ್ಲಿರುವ ರಾಹು ಕೆಲಸ ಕಾರ್ಯಗಳಲ್ಲಿ ವಿಘ್ನವನ್ನು, ನಿಧಾನವನ್ನು ಉಂಟು ಮಾಡುತ್ತಾನೆ. ಗುರುವು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಕೌಟುಂಬಿಕ ಖರ್ಚು ವೆಚ್ಚಗಳು ಸ್ವಲ್ಪ ಹೆಚ್ಚೇ ಆಗುತ್ತವೆ. ನಿಮ್ಮ ಆರೋಗ್ಯ, ಮಾನಸಿಕ ಸಮತೋಲನ ಚೆನ್ನಾಗಿರುವುದು.
ಕಟಕ ರಾಶಿ. ನಿಮಗೆ ಲಾಭಸ್ಥಾನದಲ್ಲಿ ಗುರುವಿದ್ದು ಮಕ್ಕಳಿಗೆ ಉನ್ನತಿಯನ್ನು, ಆರ್ಥಿಕ ಅನುಕೂಲವನ್ನು, ಪುಣ್ಯಕ್ಷೇತ್ರ ಸಂದರ್ಶನವನ್ನು ಕೊಡುತ್ತಾರೆ. ವ್ಯಯಸ್ಥಾನದಲ್ಲಿ ಕುಜನಿದ್ದು ಹೊಸ ಹೊಸ ಖರ್ಚುಗಳನ್ನು ಸೂಚಿಸುತ್ತಾನೆ. ಆದರೂ ಧನಸ್ಥಾನದಲ್ಲಿ ಇರುವ ಬುಧನು ಆರ್ಥಿಕ ಅನುಕೂಲತೆಯನ್ನು ಸೂಚಿಸುತ್ತಾನೆ. ಸ್ನೇಹಿತರಿಂದ, ಬಂಧು ಮಿತ್ರರಿಂದ ಸಂತೋಷದ ಸುದ್ದಿಯನ್ನು ಕೇಳುವಿರಿ. ಶನಿಯು ಸ್ವಕ್ಷೇತ್ರವಾದ ಎಂಟನೇ ಮನೆಯಲ್ಲಿ ಇದ್ದು ಅಕಾಲ ಭೋಜನವನ್ನು, ಅನವಶ್ಯಕ ಅಲೆದಾಟವನ್ನು, ತಿರುಗಾಟವನ್ನು ಉಂಟು ಮಾಡಬಹುದು. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿಯೇ ರವಿ ಮತ್ತು ಬುಧರ ಯುತಿ ಇದ್ದು ನಿಮ್ಮ ಆರೋಗ್ಯ ಮತ್ತು ಮನಸ್ಸಮಾಧಾನ ಚೆನ್ನಾಗಿರುತ್ತೆ. ಕೌಟುಂಬಿಕ ಸೌಖ್ಯವು, ಹಣಕಾಸು ಪರಿಸ್ಥಿತಿಯು ಉತ್ತಮವೆಂದೇ ಹೇಳಬಹುದು. ಸಪ್ತಮದಲ್ಲಿ ಇರುವ ವಕ್ರೀ ಶನಿಯು ನಿಮ್ಮ ಸಂಗಾತಿಯ ಆರೋಗ್ಯದ ಮೇಲೆ ಪರಿಣಾಮ ಉಂಟು ಮಾಡಬಹುದು. ಹತ್ತನೇ ಮನೆಯಲ್ಲಿ ಇರುವ ಗುರುವು ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುವಂತೆ ಅನುಗ್ರಹಿಸುತ್ತಾನೆ. ಲಾಭಸ್ಥಾನದಲ್ಲಿ ಇರುವ ಕುಜನು ಆರೋಗ್ಯ, ಸಂಪತ್ತು, ಹೊಸ ವಸ್ತುಗಳ ಪಡೆಯುವಿಕೆ ಇವುಗಳಿಂದ ಸಂತಸವನ್ನು ತರುತ್ತಾನೆ. ಕನ್ಯಾ ರಾಶಿ. ನಿಮ್ಮ ರಾಶಿಗೆ ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಇರುವ ಗುರುವಿನಿಂದ ದೈವಾನುಗ್ರಹ ಇರುತ್ತದೆ. ದೂರ ಪ್ರಯಾಣಗಳು, ಬಂಧು ಮಿತ್ರರ ಭೇಟಿ, ಸಂದರ್ಶನವು ಶುಭವನ್ನು ಉಂಟು ಮಾಡುವುದು. ದಶಮ ಸ್ಥಾನದಲ್ಲಿ ಇರುವ ಕುಜನು ಛಲ ಹಿಡಿದು ಕಾರ್ಯಗಳನ್ನು ಸಾಧಿಸುವಂತೆ ಮಾಡುತ್ತಾನೆ. ಆರನೇ ಮನೆಯ ವಕ್ರೀ ಶನಿಯು ಶತ್ರುನಾಶವನ್ನು, ರೋಗನಾಶವನ್ನು, ಸಂಪತ್ತನ್ನು ಕೊಡುವನು. ಏಳನೇ ಮನೆಯ ರಾಹುವಿನಿಂದ ಸುಖ ಪ್ರಯಾಣವನ್ನು, ಸುಖ ಪ್ರವಾಸವನ್ನು ಈ ತಿಂಗಳು ಅನುಗ್ರಹಿಸುವ ಸಂಭವವಿದೆ. ತುಲಾರಾಶಿ. ನಿಮ್ಮ ರಾಶಿಯವರಿಗೆ ಪಂಚಮದಲ್ಲಿ ವಕ್ರೀ ಶನಿ ಇರುವ ಕಾರಣ ನೀವು ಯಾವುದೇ ಮಾತನಾಡುವ ಮೊದಲು ಹಾಗೂ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಮತ್ತು ಕೆಲಸಗಳನ್ನು ಮಾಡುವ ಮೊದಲು ಚೆನ್ನಾಗಿ ಆಲೋಚಿಸಿ, ವಿಚಾರ ಮಾಡಿ ಕೆಲಸ ಕಾರ್ಯಗಳನ್ನು ಮುಂದುವರಿಸಿದರೆ ಉತ್ತಮ. ಯಾವುದೇ ನಿರ್ಧಾರವನ್ನು ಅವಸರದಲ್ಲಿ, ದುಡುಕುತನದಲ್ಲಿ ಮಾಡಬೇಡಿ. ಹಾಗೂ ಅಷ್ಟಮ ಸ್ಥಾನದಲ್ಲಿ ದೇವಗುರುವಾದ ಬೃಹಸ್ಪತಿಯು ಇರುವುದರಿಂದ ನಿಮಗೆ ಆರ್ಥಿಕವಾಗಿ ಅನುಕೂಲವಿದ್ದರೂ ಶತ್ರುಗಳಿಂದಲೂ ಸಹೋದರರಿಂದಲೂ ಸ್ವಲ್ಪ ಮಟ್ಟಿಗೆ ಹಾನಿಗೆ ಒಳಗಾಗುವ ಲಕ್ಷಣಗಳು ಕಂಡುಬರುತ್ತವೆ. ಲಾಭಸ್ಥಾನದಲ್ಲಿ ರವಿ ಮತ್ತು ಬುಧರು ಪ್ರಬಲರಾಗಿರುವುದರಿಂದ ಸಾಕಷ್ಟು ಧನಲಾಭ ಆಗುವ ಅವಕಾಶಗಳು ಇವೆ.
ವೃಶ್ಚಿಕ ರಾಶಿ. ನಿಮ್ಮ ರಾಶಿಯವರಿಗೆ ಸಪ್ತಮದಲ್ಲಿ ಗುರುವಿದ್ದು ವಿವಾಹ ಸೌಖ್ಯವನ್ನು, ದಾಂಪತ್ಯ ಸುಖವನ್ನು, ಪಾಲುಗಾರಿಕೆ ವ್ಯವಹಾರಗಳಲ್ಲಿ ಲಾಭವನ್ನು ಕೊಡುತ್ತಾನೆ. ಆದರೂ ಅಷ್ಟಮದ ಕೇತು ಆಕಸ್ಮಿಕ ಆರೋಗ್ಯ ಹಾನಿಯನ್ನು ಉಂಟು ಮಾಡುತ್ತಾರೆ. ಹತ್ತನೇ ಮನೆಯ ರವಿ ಮತ್ತು ಬುಧರಿಂದ ನಿಮ್ಮ ಉದ್ಯೋಗ ಕೆಲಸ ಕಾರ್ಯಗಳು ಉತ್ತಮ ರೀತಿಯಲ್ಲಿ ಅಂತ್ಯಗೊಳ್ಳುತ್ತವೆ. ಚತುರ್ಥ ಸ್ಥಾನದ ವಕ್ರೀ ಶನಿಯಿಂದ ಬಂಧುವರ್ಗದವರಲ್ಲಿ ಬೇಸರವು, ಮನೆಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಆಲಸ್ಯವೂ ಕಂಡುಬರುವುದು. ಕೇತುವು ಶುಕ್ರನ ಜೊತೆಯಲ್ಲಿ ಲಾಭಸ್ಥಾನದಲ್ಲಿ ಬಂದು ತ್ಯಾಜ್ಯ ವಸ್ತುಗಳಿಂದ, ಗುಜರಿ ವಸ್ತುಗಳಿಂದ ನಿಮಗೆ ಲಾಭವನ್ನು ಸೂಚಿಸುತ್ತಾನೆ. ಧನುರಾಶಿ. ನಿಮ್ಮ ರಾಶಿಗೆ ಆರನೇ ಸ್ಥಾನದಲ್ಲಿ ಗುರುವಿದ್ದು ಶತ್ರುನಾಶವನ್ನು ಉಂಟು ಮಾಡುವನು. ಮೂರನೇ ಸ್ಥಾನದಲ್ಲಿ ವಕ್ರೀ ಶನಿಯು ಸಣ್ಣ ಸಣ್ಣ ಪ್ರಯಾಣದಿಂದ ನಿಮಗೆ ಸಂತೋಷವನ್ನು ಕೊಡುತ್ತಾನೆ. ಕೇತು ಮತ್ತು ಶುಕ್ರರು ಹತ್ತನೇ ಮನೆಯಲ್ಲಿ ಬಂದು ಕೆಲವು ಕಾರ್ಯಗಳು ಮನಸ್ಸಿನಂತೆ ನೆರವೇರಿದರೆ ಇನ್ನು ಕೆಲವು ಕಾರ್ಯಗಳು ತದ್ವಿರುದ್ಧವಾಗಿ ಅಸಂತೋಷವನ್ನು ಕೊಡುವುದಾಗಿರುತ್ತೆ. ಸಪ್ತಮದ ಕುಜನು ಜಂಟಿ ವ್ಯವಹಾರಗಳಿಂದ ಶ್ರೇಯಸ್ಸನ್ನು ಕೊಡುವನು. ಚತುರ್ಥದಲ್ಲಿ ರಾಹು ಇರುವ ಕಾರಣ ಬಂಧು ಮಿತ್ರರು ಅನಿರೀಕ್ಷಿತವಾಗಿ ಅನುಕೂಲ ಮಾಡಿಕೊಟ್ಟರೆ ಆಕಸ್ಮಿಕವಾಗಿ ಅನಾನುಕೂಲವೂ ಆಗುವ ಸಂಭವವಿದೆ. ಹಿಂದಿನ ಅನುಭವಗಳಿಂದ ಈ ವಿಷಯದಲ್ಲಿ ನೀವು ನಿಮ್ಮ ನಿರ್ಧಾರಗಳನ್ನು ಸಕಾಲದಲ್ಲಿ ತೆಗೆದುಕೊಂಡರೆ ಅನುಕೂಲ. ಮಕರ ರಾಶಿ. ನಿಮಗೆ ಕುಟುಂಬ ಸ್ಥಾನದಲ್ಲಿ ಸ್ವಕ್ಷೇತ್ರೀ ವಕ್ರೀ ಶನಿ ಇದ್ದು ನಿಮಗೆ ಮಾಮೂಲಾಗಿ ಬರಬೇಕಾದ ಹಣಕಾಸುಗಳು ತಡೆದು ತಡೆದು ಬರುತ್ತವೆ. ಆದರೆ ಪಂಚಮದಲ್ಲಿ ಗುರು ಇರುವುದರಿಂದ ಸ್ವಲ್ಪ ಮಟ್ಟಿಗೆ ತೊಂದರೆಗಳನ್ನು ನಿವಾರಿಸುತ್ತಾನೆ. ಮಕ್ಕಳಿಗೆ ಶ್ರೇಯಸ್ಸು. ಷಷ್ಠದಲ್ಲಿ ಕುಜನು ಬಂದು ಶತ್ರುಗಳಿಂದ ಇರುವ ತೊಂದರೆಗಳನ್ನು ನಿವಾರಿಸುತ್ತಾನೆ. ಅಷ್ಟಮದಲ್ಲಿ ರವಿ ಬುಧರು ಜೊತೆಯಲ್ಲಿ ಇರುವುದರಿಂದ ನಿಮ್ಮ ಮಾತಿನ ಮೇಲೆ ನಿಗಾ ಇರಲಿ. ಪ್ರವಾಸಗಳಲ್ಲಿ ಸಂತೋಷ ಅನುಭವಿಸುತ್ತೀರಿ. ಕುಂಭರಾಶಿ. ನಿಮಗೆ ರಾಶಿಯಲ್ಲಿಯೇ ವಕ್ರೀ ಶನಿಯು ಇದ್ದು ಸುಖಸ್ಥಾನದಲ್ಲಿ ಗುರುವು, ಸಪ್ತಮದಲ್ಲಿ ರವಿ ಮತ್ತು ಬುಧರು ಇರುತ್ತಾರೆ. ಈ ಎಲ್ಲ ಗ್ರಹಗಳು ಬಲಿಷ್ಠ ಸ್ಥಿತಿಯಲ್ಲಿ ಇರುವ ಕಾರಣ ನಿಮ್ಮ ಆರೋಗ್ಯದಲ್ಲಿ ಏರುಪೇರು ಕಂಡುಬರಬಹುದು. ಆದರೆ ಸಂಗಾತಿಯ ಆರೋಗ್ಯ ಉತ್ತಮವಿರುತ್ತದೆ. ಬಂಧುವರ್ಗದವರಿಂದ ಕ್ಷೇಮ, ಮಕ್ಕಳಿಗೆ ಅನುಕೂಲ, ಅಕಸ್ಮಾತ್ ಧನಲಾಭ ಆಗುವ ಸಂಭವ ಇರುತ್ತದೆ. ಎರಡನೇ ಮನೆಯಲ್ಲಿ ರಾಹು ಇರುವುದರಿಂದ ನಿಮ್ಮ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಬರುವ ಸಂಭವ ಇದೆ. ಆದರೂ ಶುಕ್ರನ ದೃಷ್ಟಿ ರಾಹುವಿನ ಮೇಲೆ ಇರುವುದರಿಂದ ಸ್ತ್ರೀಯರ ಮಧ್ಯಸ್ಥಿಕೆಯಿಂದ ಈ ತೊಂದರೆಗಳು ನಿವಾರಣೆ ಆಗುತ್ತವೆ. ಮೀನರಾಶಿ. ನಿಮಗೆ ರಾಶಿಯಲ್ಲಿಯೇ ರಾಹು ಇದ್ದು ಸಪ್ತಮ ಸ್ಥಾನದಲ್ಲಿ ಕೇತು ಮತ್ತು ಶುಕ್ರ ಯುತಿ ಇರುವುದರಿಂದ ನಿಮ್ಮ ಆರೋಗ್ಯ ಮತ್ತು ಸಂಗಾತಿಯ ಆರೋಗ್ಯದ ವಿಚಾರಗಳಲ್ಲಿ ಗಮನವನ್ನು ಚೆನ್ನಾಗಿ ಇರಿಸುವುದು ಒಳಿತು. ಸಣ್ಣ ಸಣ್ಣ ಪ್ರಯಾಣಗಳಿಂದ ಕ್ಷೇಮವಿದ್ದರೂ ದೂರ ಪ್ರಯಾಣ ಮಾಡಲು ಇದು ಅಷ್ಟೇನೂ ಸರಿಯಾದ ಸಮ ಸಮಯವಲ್ಲ. ಕುಜನು ಚತುರ್ಥ ಸ್ಥಾನದಲ್ಲಿ ಇರುವುದರಿಂದ ಬಂಧುವರ್ಗದಲ್ಲಿ ನಡೆಯುವ ಶುಭ ಸಮಾರಂಭಗಳಲ್ಲಿ ನೀವು ಭಾಗವಹಿಸುವ ಯೋಗವು ಇರುತ್ತದೆ. ತೃತೀಯ ಸ್ಥಾನದಲ್ಲಿ ಗುರು ಇರುವುದರಿಂದ ನಿಮಗೆ ಬರವಣಿಗೆ, ದಾಖಲೆಗಳು, ಪತ್ರವ್ಯವಹಾರಗಳಲ್ಲಿ ಕ್ಷೇಮ. ಆರನೇ ಮನೆಯ ರವಿ ಬುಧರಿಂದ ಶತ್ರುಗಳಿಂದ ಆಗುವ ತೊಂದರೆಗಳಿಂದ ನೀವು ವಿಮುಕ್ತರಾಗುತ್ತೀರಿ. ಇದುವರೆಗೆ ನಾವು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತಿಂಗಳ ಭವಿಷ್ಯವನ್ನು ಅವಲೋಕನ ಮಾಡಿದೆವು. ಮುಖ್ಯವಾಗಿ ಗಮನಿಸಬೇಕಾದ ವಿಷಯವೆಂದರೆ, ನಿಮಗೆ ಅನುಕೂಲವಿದ್ದಾಗಲೇ ಆಗಲಿ, ಅನಕ ಅನಾನುಕೂಲ ಇದ್ದಾಗಲೇ ಆಗಲಿ, ತಮ್ಮ ತಮ್ಮ ಕುಲದೇವತೆಯ ಪ್ರಾರ್ಥನೆ ಸೇವೆ ಮಾಡುವುದರಿಂದಲೂ, ಇಷ್ಟದೇವತೆಯ ಆರಾಧನೆಯಿಂದಲೂ, ಪುಣ್ಯಕ್ಷೇತ್ರಗಳ ಸಂದರ್ಶನದಿಂದಲೂ, ಮಹಾತ್ಮರ ಆಶೀರ್ವಾದದಿಂದಲೂ, ಗುರುಗಳ ಅನುಗ್ರಹದಿಂದಲೂ ಜೀವನದಲ್ಲಿ ಕಷ್ಟಗಳು ತೊಂದರೆಗಳು ನಿವಾರಣೆಯಾಗಿ ಸುಖ ಸಂತೋಷಗಳು ಶುಭವು ಉಂಟಾಗುವುದು. ನಾವು ಇನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತಿಂಗಳ ಭವಿಷ್ಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾಃ ಸಮಸ್ತಾ ಸುಖಿನೋ ಭವಂತು. ಜೈ ಗುರುದೇವ್. ಶುಭಮಸ್ತು.